ಆತ್ಮೀಯ ನನ್ನೆಲ್ಲ ಅನ್ನದಾತ ಬಂಧುಗಳಿಗೆ ನಿಮ್ಮ ಪ್ರೀತಿಯ ಮಲ್ಲಿಕಾರ್ಜುನವರು ತಿಳಿಸ್ತಕ್ಕಂಥ ನಮಸ್ಕಾರಗಳು. ಆತ್ಮೀಯರೇ, ಇವತ್ತು ನಾವು ಕಮಲಾಪುರ ಗ್ರಾಮದ ಬಾಷಾ ಸಾಬನವರ ಒಂದು ಕಬ್ಬಿನ ಹೊಲದಲ್ಲಿದ್ದೀವಿ. ನಾವು ಇದಕ್ಕೆ ನಮ್ಮ ಊರ್ವಿ ಕಂಪ್ನಿಯ ಈ ಸ್ಟಾರ್ಟಿಂಗಿಂದಲೇ ಬೀಜ ಇಟ್ಟಾಗಲಿಂದ ಹಿಡಿದು ಊರ್ವಿ ಕಂಪ್ನಿಯ ಪ್ರಾಡಕ್ಟ್ಗಳು, ಆರ್ಗ್ಯಾನಿಕ್ ಪ್ರಾಡಕ್ಟ್ಗಳನ್ನ ಬಳಸ್ತಾ ಬಂದ್ವಿ. ಇವತ್ತು ಇದು 5ನೇ ತಿಂಗಳ ಕಬ್ಬು, ತುಂಬ ಅದ್ಭುತವಾದಂಥ ಒಂದು ಬೆಳವಣಿಗೆ ಬಂದತ್ತೆ. ಇದಕ್ಕೆ ನಾನು ಎರಡು ಸಲ, ಒಂದು ಸಲ ನಮ್ಮದು ಊರ್ವಿ ಕಂಪ್ನಿಯ ರಿಚ್ಚು, ಆನಂತರ ಇನ್ನೊಂದು ಸಲ ಊರ್ವಿ ಕಂಪ್ನಿಯ ಮ್ಯಾಜಿಕ್ಕನ್ನು ಗೊಬ್ಬರ ಜೊತೆಗೆ ಮಿಕ್ಸ್ ಮಾಡಿ ಭೂಮಿಗೆ ಕೊಟ್ಟಿದ್ದೆ. ಆನಂತರ ಒಂದು ಸಲ ಊರ್ವಿ ಕಂಪ್ನಿಯ ಪೋಷಕನ್ನು ನಾನು ಏನು ಮಾಡಿದೆ, ಸ್ಪ್ರೇ ಮಾಡಿಸಿದ್ದೆ ಸಣ್ಣದಿರ್ಬೇಕಾದ್ರೆ. ಇವತ್ತು ನೀವು ನೋಡ್ಬೋದು, ಅದ್ಭುತವಾದಂಥ ಒಂದು ಕಬ್ಬಿನ ಬೆಳೆ ನಿಮ್ಮ ಕಣ್ಣೆದುರಿಗಿದೆ. ತುಂಬ ಅದ್ಭುತ. ನಾವು ಇದನ್ನು ಬಾಯಲ್ಲಿ ಹೇಳೋಕ್ಕೂ ಆಗಲ್ಲ. 5ನೇ ತಿಂಗಳ ಕಬ್ಬು ಅಂದರೆ ಇದನ್ನು ಯಾರೂ ನಂಬಲ್ಲ. ತುಂಬ ತುಂಬ ಚೆನ್ನಾಗಿ ಬಂದಿರೋದು. ಮರಿಗಳು ಸಂಖ್ಯೆನೂ ಹಂಗೆ ಬರುತ್ತೆ, ಗ್ರೋತೂ ಹಂಗೆ ಬರುತ್ತೆ, ಗ್ರೀನ್ನೆಸ್ಸೂ ಹಂಗೆ ಬಂದೈತೆ. ಇವತ್ತೇನೆಂದರೆ ಈ ಹೊಲ್ದಾರು ನಮ್ಮ ಜೊತೆಗಿಲ್ಲ, ಎಲ್ಲ ಹೊರಗಡೆ ಹೋಗಿದ್ದರು. ಫೋನು ಕೂಡ ಕನೆಕ್ಟ್ ಆಗ್ತಾಯಿಲ್ಲ ಅವ್ರದ್ದು. ಹಾಗಾಗಿ ಅವರ ಒಂದು ಅನುಪಸ್ಥಿತಿಯಲ್ಲಿ ಈ ಒಂದು ವಿಡಿಯೋ ಮಾಡ್ತಾಯಿದ್ದೀವಿ. ಕಮಲಾಪುರ ಗ್ರಾಮದ ಬಾಷಾ ಸಾಬ್ ಅವ್ರ ಹೊಲ, ಕಮಲಾಪುರ ಕೆರೆ ಪಕ್ಕದಲ್ಲಿ ಬರ್ತದೆ ಇದು ಹೊಲ. ತುಂಬ ಅದ್ಭುತವಾಗಿ ಬರುತ್ತೆ. ಪ್ರತಿಯೊಬ್ಬ ಅನ್ನದಾತ ಬಂಧುಗಳು ಈ ಥರ ನಮ್ಮ ಊರ್ವಿ ಸಂಸ್ಥೆಯ ಆರ್ಗ್ಯಾನಿಕ್ ಪ್ರಾಡಕ್ಟ್ಗಳನ್ನ ಬಳಸ್ಕೊಂಡು ಒಂದು ಒಳ್ಳೆಯ ಸಮೃದ್ಧವಾದ ಬೆಳೆ ಬೆಳ್ಕೋಬೋದು. ಆಮೇಲೆ ಖರ್ಚನ್ನು ಕಡಿಮೆ ಮಾಡ್ಕೋಬೋದು. ಇದಕ್ಕೆ ಆ್ಯಕ್ಚುಲಿ ನಾವು ರಾಸಾಯನಿಕ ಗೊಬ್ಬರಗಳು ಬಳಸ್ಕೊಂಡಿಲ್ಲ. ಬರೀ ನಮ್ಮ ಗ್ರ್ಯಾನ್ವಲ್ಲು ಮತ್ತು ಮ್ಯಾಜಿಕ್ ಮೇಲೇ ಈ ಥರದ ಒಂದು ಅದ್ಭುತವಾದ ಕಬ್ಬು ಬಂದೈತೆ. ಇದನ್ನು ತುಂಬ ಹೆಮ್ಮೆಯಿಂದ ಹೇಳ್ಕೊಂತೀವಿ. ನಮ್ಮ ಊರ್ವಿ ಸಂಸ್ಥೆಯ ಎಲ್ಲ ಪ್ರಾಡಕ್ಟ್ಗಳು ಕೂಡ ಅದ್ಭುತವಾದಂಥ ರಿಸಲ್ಟನ್ನು ಒಳಗೊಂಡಿರ್ತಕ್ಕಂಥ ಒಂದು ಪ್ರಾಡಕ್ಟ್ಗಳು ಇರ್ತವೆ. ಆಮೇಲೆ ಏನಾಗ್ತದೆ, ತುಂಬ ಅಂದರೆ ಸಾವಯವ ಇರೋದರಿಂದ ಭೂಮಿ ಕೂಡ ಕೆಡಂಗಿಲ್ಲ. ಆಮೇಲೆ ಕೃಷಿ ಖರ್ಚು ವೆಚ್ಚಗಳು ಕೂಡ ಕಡಿಮೆ ಆಗ್ತದೆ. ತುಂಬ ಅದ್ಭುತವಾದ ಗ್ರೋತು, ಮರಿಗಳ ಸಂಖ್ಯೆನೂ ಕೂಡ ಕಬ್ಬಿನಲ್ಲಿ ಜಾಸ್ತಿ ಬರುತ್ತೆ. ಯಾವುದೇ ಬೆಳೆಗೆ ಮಾಡ್ಬೋದು ನೀವು, ಪ್ರತಿಯೊಂದು ಬೆಳೆಗೂ ಕೂಡ ಅದ್ಭುತ ಇಳುವರಿಗಳನ್ನು ಕೂಡ ಆಲ್ರೆಡಿ ಕೊಟ್ಟಿದ್ದೀವಿ. ಹಾಗಾಗಿ ಪ್ರತಿಯೊಬ್ಬ ಅನ್ನದಾತರು ಈ ಒಂದು ಊರ್ವಿ ಸಂಸ್ಥೆಯ ಪ್ರಾಡಕ್ಟ್ಗಳನ್ನ ಬಳಸ್ಕೋಬೇಕಂತಂದು ಹೇಳ್ತಾ, ಮನವಿ ಮಾಡ್ತಾ ಈ ಒಂದು ವಿಡಿಯೋನ ಸಮಾಪ್ತಿ ಮಾಡ್ತಾಯಿದ್ದೀವಿ. ಜೈ ಊರ್ವಿ ಲೈಫ್ ಮ್ಯಾನೇಜ್ಮೆಂಟ್.